ಗುಲ್ಬರ್ಗಾ ಜಿಲ್ಲೆಯ ಯಡ್ರಾಮಿ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಯಲಗೋಡ ಗ್ರಾಮದ ವಿದ್ಯಾರ್ಥಿಗಳು ಇಂದು ನಡೆದ ಜೇವರ್ಗಿ ತಾಲೂಕಿನ 224-25ನೇ ಸಾಲಿನ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಯಲಗೋಡ ವಿದ್ಯಾರ್ಥಿಗಳು ಬಾಲಕಿಯರ ಖೋಖೋ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಆಟಕ್ಕೂ ಸೈ ಪಾಠಕ್ಕೂ ಸಾಯಿ ಶಾಲೆಯ ವಿದ್ಯಾರ್ಥಿಗಳಿಗೆ ಶಾಲೆಯ ಮುಖ್ಯ ಗುರುಗಳು ಹಾಗೂ ಎಲ್ಲ ಶಿಕ್ಷಕರು ಅಭಿನಂದನೆಗಳನ್ನು ಸಲ್ಲಿಸಿದರು. ಮುಂಬರುವ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಶುಭವನ್ನು ಹಾರೈಸಿದರು. ಸಂದರ್ಭದಲ್ಲಿ ಶಾಲೆ ಶಿಕ್ಷಕರಾದ ಮಂಜುನಾಥ್ ಅವರು ಹಾಗೂ ಕ್ರೀಡಾಭಿಮಾನಿಯಾಗಿರುವ ಬಸ್ಸು ಪತ್ತಾರ್, ಎಸ್ಡಿಎಂಸಿ ಅಧ್ಯಕ್ಷರಾದ ರೇವಣಸಿದ್ದಪ್ಪ ಹಚಡದ್, ಸಿದ್ದನಗೌಡ ಬಿರಾದರ್, ಶರಣು ಪೂಜಾರಿ ಹಾಗೂ ರಮೇಶ್ ಅಂಗಡಿ ಹಾಗೂ ಮಂಜುನಾಥ್ ಪಾಟೀಲ್, ಚನ್ನು ನಾಯ್ಕೋಡಿ ಮತ್ತು ಮಲ್ಲು ಅವರು ಹಾಗೂ ಬಸು ಪಾಟೀಲ್, ಬೀರು ರುದ್ರಪ್ಪಗೋಳ್, ಶರಣು ರುದ್ರಪ್ಪಗೋಳ್, ನಂದು ರುದ್ರಪ್ಪಗೋಳ್, ಇನ್ನು ಹಲವಾರು ಕ್ರೀಡಾಭಿಮಾನಿಗಳು ಭಾಗವಹಿಸಿದ್ರು. ವರದಿ ಶಂಕರಗೌಡ ಹಚ್ಚಡದ್, MAHAYUDDHA NEWS.
ಸರಿ, ಅವ್ರು ನಿಂತು ಮುಡ್ಸೋ ಹೊಂಟ್ರ ಅವ್ರು ಬೇಕತ್ತೇಳ. ಈಗ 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 ಏ ಚಿಗ್ರಿ. ಏ ಬರ್ರಿ ಬರ್ರಿ, ನೆಕ್ಸ್ಟ್ ಮೂವರ್ ಬರ್ರಿ.